ನಮಸ್ಕಾರ ಎಲ್ಲರಿಗೂ. Sri ganesh ashirvaad Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ದಿನ, ನಾಳೆ ದಿನ ಅಂದರೆ ಈ ದಿನ ಅಲ್ಲ, ನಾಳೆ ದಿನ ವರಮಹಾಲಕ್ಷ್ಮಿ ದಿನ ಯಾವೆಲ್ಲ ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮಿ ಬೇಗ ಒಲಿತಾಳೆ, ನಮಗೆ ಶ್ರೀಮಂತಿಕೆ ಬರುತ್ತೆ ಅನ್ನೋದು ಹೇಳ್ತೀನಿ ಇವಾಗ. ಶ್ರೀಮಂತಿಕೆ ಅಂದರೆ ಒಂದೇ ಸರಿ ಬಂದ್ಬಿಡುತ್ತಾ? ಇಲ್ಲ. ಶ್ರೀಮಂತಿಕೆ ಬರೋದಕ್ಕೆ ಹಲವಾರು ನಮಗೆ ಹಣದ ಅವಕಾಶಗಳು ಬರಬೇಕು. ಹಣದ ಅವಕಾಶಗಳನ್ನು ಬರಬೇಕಂದ್ರೆ ನಾವು ಲಕ್ಷ್ಮಿಯ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅವಳನ್ನು, ಲಕ್ಷ್ಮೀ ದೇವಿಯನ್ನು ಸಂತೃಪ್ತಗೊಳಿಸಿದಾಗ, ಅವರ ಕೃಪೆಗೆ ಪಾತ್ರರಾದಾಗ, ಯಾವುದೋ ಒಂದು ಮೂಲಕ, ನಾವು ಮಾಡೋ ಕೆಲಸದ ಮೂಲಕ, ಹೆಚ್ಚು ಹೆಚ್ಚು ಅವಕಾಶಗಳ ಮೂಲಕ ಹಣವನ್ನು ತಂದು ನಮಗೆ ಶ್ರೀಮಂತಿಕೆಯನ್ನು ಕೊಡುತ್ತಾಳೆ ಮಹಾಲಕ್ಷ್ಮಿ ಅನ್ನೋ ಒಂದು ನಂಬಿಕೆ ನನ್ನದು, ಪರ್ಸ್ನಲಿ ನಂಬಿಕೆ ನನ್ನದು. ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಒಲಿತಾಳ? ಖಂಡಿತ ಒಲಿತಾಳೆ. ಆದರೆ ನಂಬಿಕೆ ಇರಬೇಕು, ನಂಬಿಕೆ ಇರಬೇಕು. ಈ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂತ ಒಳ್ಳೆ ಮನಸ್ಸಿಂದ, ಶುದ್ಧತೆಯಿಂದ, ಶುದ್ಧ ಮನಸ್ಸಿನಿಂದ, ಭಕ್ತಿಯಿಂದ ನೀವು ಮನೆಯೆಲ್ಲ ಶುಚಿಗೊಳಿಸಿ, ಹಿಂದಿನ ದಿನವೇ ಎಲ್ಲ ಶುಚಿಗೊಳಿಸಿ, ಚೆನ್ನಾಗಿ ಏನೇನು ಪೂಜೆಗೆ ಬೇಕೋ ಎಲ್ಲವನ್ನು ತಯಾರಿ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಪೂಜೆಯನ್ನು ಮಾಡೋದ್ರಿಂದ, ಬ್ರಾಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಅತಿ ಶೀಘ್ರವೇ ನಿಮ್ಮ ಇಷ್ಟಾರ್ಥಗಳು, ಕೋರಿಕೆಗಳು ನೆರವೇರುತ್ತವೆ. ಇಷ್ಟಾರ್ಥಗಳು, ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಲು ನೀವು ಮನೆಯಲ್ಲಿ ಶಾಂತಿಯಿಂದ ಇರಬೇಕಾಗುತ್ತೆ. ಲಕ್ಷ್ಮಿಗೆ ಇಷ್ಟವಾದ ಹೋಳಿಗೆ ಅಂದರೆ ಒಬ್ಬಟ್ಟು ಅಂತ ಕರೀತಾರಲ್ಲ, ಒಬ್ಬಟ್ಟು ಪ್ರಸಾದವನ್ನು ಮಾಡಬೇಕು. 5 ಜನ ಮುತ್ತೈದೆಯರಿಗೆ ಅಥವಾ ನಿಮಗೆ 9 ಜನ, ಎಷ್ಟು ಜನ ಸಾಧ್ಯ ಆಗುತ್ತೋ ಅಷ್ಟು ಜನ ಮುತ್ತೈದೆಯರಿಗೆ ಬಾಗಿನವನ್ನು ಕೊಡಬೇಕು. ಸರಿಯಾದ ಒಂದು ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮಿ ಸಂತೃಪ್ತಳಾಗ್ತಾಳೆ. ಅನುಗ್ರಹ, ಲಕ್ಷ್ಮಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ ಅಂತ ಹೇಳ್ತಾ, ಇನ್ನೆಲ್ಲ ಮತ್ತು ಯಾವ ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮಿ ಮನೆಗೆ ಬರ್ತಾಳೆ, ಶೀಘ್ರವಾಗಿ ನಮಗೆ ಶ್ರೀಮಂತಿಕೆ ಅನ್ನೋದು ಬರುತ್ತೆ ಅನ್ನೋದನ್ನು ನೋಡೋಣ. ಹಳದಿ ಕವಡೆಗಳು, 11 ಹಳದಿ ಕವಡೆಗಳನ್ನು ತೊಗೊಂಡು ಬಂದು ಅದನ್ನು ಹಳದಿ ಬಟ್ಟೆಯಲ್ಲಿ ಸುತ್ತಿ ನಾವು ನಮ್ಮ ಮನೆಯ ಒಂದು, ನಿಮ್ಮ ಮನೆಯ ಉತ್ತರದ ಸಾರಿ, ನಿಮ್ಮ ಮನೆಯ ಉತ್ತರದ ದಿಕ್ಕಿನಲ್ಲಿ ಇಡೋದ್ರಿಂದ ಲಕ್ಷ್ಮಿ ಅತಿ ಶೀಘ್ರವಾಗಿ ಒಲಿತಾಳೆ. ಅಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಬೇಕಂದ್ರೆ ಮನೆ ಸ್ವಚ್ಛವಾಗಿರಬೇಕು, ಆರೋಗ್ಯಕರವಾಗಿರಬೇಕು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಬೇಕು. ಯಾವಾಗಲೂ ಜಗಳ ಮಾಡ್ಕೊಂಡಿರೋದ್ರಿಂದ ಮನಃಶಾಂತಿ ಹಾಳಾದರೆ ಯಾವ ಲಕ್ಷ್ಮಿ ಕೂಡ ಅಲ್ಲಿ ನಿಲ್ಲೋದಿಲ್ಲ. ಮನೆಯಲ್ಲಿ ಶಾಂತಿಯಿಂದ ಇರಿ ಯಾವಾಗಲೂ. ಈ ಹಳದಿ ಕವಡೆಗಳನ್ನು ಉತ್ತರ ದಿಕ್ಕಿನಲ್ಲಿ ಇಡಿ ತಂದು, ಆಮೇಲೆ ಏಕಾಕ್ಷಿ ಅಂದರೆ ಏಕಾಕ್ಷಿ ತೆಂಗಿನಕಾಯಿಯನ್ನು ತೊಗೊಂಬಂದು ಅದನ್ನು ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಒಲಿತಾಳೆ. ಕಳಸದಲ್ಲಿ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ಇದರೊಳಗೆ. ಕಳಸದ ನೀರಿನಲ್ಲಿ 6 ಲವಂಗ, 6 ಕವಡೆಗಳು, 6 ಕಮಲಾಕ್ಷಿ ಬೀಜಗಳು, 6 ಗೋಮತಿ ಚಕ್ರ ಮತ್ತು 6 ರೂಪಾಯಿ ಕಾಯಿನ್, ಒಂದು 5 ರೂಪಾಯಿದ್ದು ಚಿನ್ನದ ಕಾಯಿನ್, ಚಿನ್ನದ ಬಣ್ಣದ್ದು ಕಾಯಿನ್ ಒಂದು 1 ರೂಪಾಯಿ. 6 6 ಅಂದರೆ ಶುಕ್ರನಿಗೆ ಒಂದು ಸಂಬಂಧಪಟ್ಟಿರೋ ವಸ್ತು. 6 ಅಂದರೆ ಶುಕ್ರ ಗ್ರಹವನ್ನು ಒಲಿಸ್ಕೊಳ್ಳುವಂಥದ್ದು. ಶುಕ್ರ ಅಂದರೆ ಲಕ್ಷ್ಮಿಯ ತತ್ವ ಇದ್ದೇ ಇರುತ್ತೆ. ಹಾಗಾಗಿ 6 ಎಲ್ಲವನ್ನು 6 6, ಜೊತೆಗೆ ಸ್ವಲ್ಪ ಉಪ್ಪು, ಲಕ್ಷ್ಮಿ ಸಮುದ್ರದಲ್ಲಿ ಹುಟ್ಟಿರೋದ್ರಿಂದ ಉಪ್ಪನ್ನು ಸೇರಿಸಿ ಅದಕ್ಕೆ ಕಳಸದಲ್ಲಿ ಹಾಕೋದ್ರಿಂದ ದೈವಿಕ ಒಂದು ಶಕ್ತಿ ಬರುತ್ತೆ, ಲಕ್ಷ್ಮಿಯ ಒಂದು ಕೃಪೆ ಆಗುತ್ತೆ, ಅನುಗ್ರಹ ಆಗುತ್ತೆ. ನೀವು ಪೂಜೆ ಮಾಡಿ ನೋಡಿ, ಆಗ ಎಷ್ಟು ಒಂದು ದೈವಿಕ ಶಕ್ತಿ ಬರುತ್ತೆ ಇವನ್ನೆಲ್ಲ ಹಾಕೋದ್ರಿಂದ ಅಂತಂದರೆ ತುಂಬಾ ಶಕ್ತಿ ಬರುತ್ತೆ. ನಾನು ಪ್ರತಿ ವರ್ಷ ಹೀಗೆ ಪೂಜೆ ಮಾಡೋದು. ನನ್ನ ಒಂದು ವ್ಯೂವರ್ಸ್ಗೂ ಯೂಟ್ಯೂಬ್ ಚಾನಲ್ಗೆ ಹೇಳಿ ಎಲ್ಲರಿಗೂ ತಿಳಿಸ್ಕೊಟ್ರೆ ಅವರು ಕೂಡ ಲಕ್ಷ್ಮೀ ಪಾತ್ರಕ್ಕೆ ಕೃಪೆಗೆ ಅನುಗ್ರಹ ಆಗಿ ಅವ್ರಿಗೂ ಒಂದು ಲಕ್ಷ್ಮಿ ಒಲೀಲಿ, ಅವ್ರ ಜೀವನದಲ್ಲಿ ಸುಖ ಶಾಂತಿ ಸಿಗಲಿ ಅನ್ನೋದು ಒಂದು ನನ್ನ ಉದ್ದೇಶ ಆಗಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಹೀಗೆ ಪೂಜೆ ಮಾಡೋದು ಪ್ರತಿ ವರ್ಷ. ಈಗ ಸುಮಾರು 5-6 ವರ್ಷಗಳಿಂದ ಇದೇ ರೀತಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಮುಂದೆ ಕೂಡ ಹಾಗೆ ಮಾಡ್ತೀನಿ. ನಾನು ಸಾಕಷ್ಟು ಪೂಜೆ ಮಾಡೋದನ್ನು ವಿಡಿಯೋ ಮಾಡಿ ತೋರಿಸ್ಬೇಕಂದ್ರೆ ಅನುಕೂಲ ಆಗಿಲ್ಲ. ನಾನು ಕೂಡ ಬೇರೆ ಒಂದು ಕೆಲಸಕ್ಕೆ ಹೋಗೋದ್ರಿಂದ ನಾನು ಬರೀ ವಿಡಿಯೋಸ್ ವಾಯ್ಸ್ ಅಷ್ಟೇ ಹೇಳಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಥರ ಒಂದು ಕಳಸದ ನೀರಿಗೆ ನಾ ಯಾವೆಲ್ಲ ವಸ್ತುಗಳನ್ನು ಹೇಳಿದ್ದೀನಿ ಅವೆಲ್ಲ ಹಾಕಿ ಪೂಜೆ ಮಾಡಿ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಲಕ್ಷ್ಮೀ ದೇವಿ ಒಲೀಲಿ, ಸಾಕಷ್ಟು ಹಣದ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿ ಅಂತ ನಾನು ಹೇಳ್ತೀನಿ. ಜೊತೆಗೆ ಒಂದು ಬೈ ಲೀಫ್ ಅಂದರೆ ಏನಂತೀವಿ, ಪಲಾವ್ ಎಲೆ. ಪಲಾವ್ ಎಲೆ ಮೇಲೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಬರೆದು ಅದನ್ನು ಸುಟ್ಟು ನೀವು ಯೂನಿವರ್ಸ್ಗೆ ಬಿಡೋದ್ರಿಂದ ಕೂಡ ಅತಿ ಶೀಘ್ರವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಇನ್ನೂ ಹೆಚ್ಚಿನ ಮಾಹಿತಿ ವೀಡಿಯೋಸ್ಗಳನ್ನು ತರ್ತೀನಿ. Thank you for watching.